ಮೋದಿ ಸರ್ಕಾರ ಜಾತಿ ಜನ ಜನಗಣತಿ ಸರ್ವೆಗೆ ಅಸ್ತು. ಕೇಂದ್ರದ ನಿರ್ಧಾರ ಸ್ವಾಗತಿಸಿದ ರಾಹುಲ್. ಸೀಮಿತ ಅವಧಿಯಲ್ಲಿ ಗಣತಿ ಪೂರ್ಣಗೊಳಿಸಿ ಎಂದ ರಾಗ. ಪಾಕಿಸ್ತಾನ ಉಗ್ರರ ಸಂಹಾರಕ್ಕೆ ನಮೋ ಶಪಥ. ಸಾಲು ಸಾಲು ಸಭೆ ನಡೆಸಿದ ಪ್ರಧಾನಿ ಮೋದಿ. ಸರಣಿ ಮೀಟಿಂಗ್ನಲ್ಲಿ ಹಲವು ನಿರ್ಧಾರ. ಪಹಲ್ಗಾಮ್ ನರಮೇಧದ ತನಿಖೆ ಮತ್ತಷ್ಟು ಚುರುಕು. ಘಟನೆ ನಡೆದ ಸ್ಥಳದಲ್ಲಿ ಸಂಪೂರ್ಣ ಮ್ಯಾಪಿಂಗ್. ಪಹಲ್ಗಾಮ್ನೆಲ್ಲೆಡೆ ಸಿಸಿಟಿವಿ ಅಳವಡಿಸಿ ಹೆಚ್ಚಿನ ಭದ್ರತೆ. ಜಾತಿ ಜನಗಣತಿ ಸರ್ವೆಗೆ ಕೇಂದ್ರದ ನಿರ್ಧಾರ. ಕೆಲ ರಾಜ್ಯಗಳಲ್ಲಿ ಅವೈಜ್ಞಾನಿಕ ಸರ್ವೆ ಎಂದ ಅಶ್ವಿನಿ ವೈಷ್ಣವ್. ಆರ್ಥಿಕ ಸರ್ವೆ ಮಾಡಬೇಕಾಗತ್ತೆ ಎಂದು ಸಿಎಂ ಡಿಚ್ಚಿ. ಕೇದಾರ್ನಾಥ ದೇಗುಲ ಓಪನ್ಗೆ ಕೌಂಟ್ ಡೌನ್. ಹದಿಮೂರು ಕ್ವಿಂಟಲ್ ಚೆಂಡು ಹೂವುಗಳಿಂದ ಅಲಂಕಾರ. ಪಹಲ್ಗಾಮ್ ಘಟನೆ ಹಿನ್ನೆಲೆಯಲ್ಲಿ ಹೆಚ್ಚಿನ ಭದ್ರತೆ.